ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೈ ನರೇಂದ್ರ ದಾಮೋದರದಾಸ್ ಮೋದಿ. ಹಾಗಂತ ಮೋದಿಯವರು ರಾಷ್ಟ್ರಪತಿ ಅಂಗಳದಲ್ಲಿ ನಿಂತು ಪ್ರಮಾಣ ವಚನ ಸ್ವೀಕರಿಸುವಾಗ ರೋಮಾಂಚನಗೊಂಡವರು ಎಷ್ಟು ಕೋಟಿ ಜನ ಅಂತ ಸುಮ್ಮನೆ ಕಲ್ಪನೆ ಮಾಡ್ಕೋತಾ ಇದ್ದೇನೆ. ಎಂಟು ಸಹಸ್ರ ಜನರ ಸಮ್ಮುಖದಲ್ಲಿ ಪಡೆದಂಥ ಪ್ರಮಾಣ ವಚನ, ಹಲವಾರು ವಿದೇಶಿ ಅತಿಥಿಗಳ ಎದುರಿಗೆ ಪಡೆದಂಥ ದೀಕ್ಷೆ, ಎಂಥ ದೊಡ್ಡ ಕನಸಿದು. ಮೂರು ಜನ ರಾಷ್ಟ್ರಪತಿಗಳನ್ನು ನೋಡಿದರು NarendraModi ಅವರು. ಮೊದಲು ಪ್ರಣಬ್ ಮುಖರ್ಜಿ, ಅದಾದಮೇಲೆ ರಾಮನಾಥ್ ಕೋವಿಂದ್, ಈಗ DroupadiMurmu. ಎಂಥ ಯೋಗ ಇರಬೇಕ್ರಿ ಮನುಷ್ಯಂದು. ಉತ್ಕಟವಾದಂಥ ಸಂಕಲ್ಪ ಇದ್ರೆ, ನಿರಭ್ರವಾದಂಥ ಮನಸ್ಸಿದ್ರೆ, ಒಬ್ಬ ವ್ಯಕ್ತಿ ಸಮಾಜಮುಖಿಯಾಗಿದ್ರೆ ಈ ದೇಶದ ಜನ ಆಶೀರ್ವಾದ ಮಾಡಲಾರದೆ ಇರಲಾರರು ಅನ್ನುವುದಕ್ಕೆ NarendraModi ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿರುವುದೇ ನಮ್ಮೆಲ್ಲರಿಗಿಂತ ಬಹಳ ದೊಡ್ಡದಾದಂಥ ನಿದರ್ಶನ. ಇದೊಂದು ದೊಡ್ಡ ಧರ್ಮಯುದ್ಧ ಆಗ್ಬಿಡ್ತು ಈ ಸಲ ಅಂತುವೆ. ಎಂಥ ಯುದ್ಧ ಅಂದರೆ, ಒಂದು ಕಡೆ ಸುಳ್ಳುಗಳ ಮೂಲಕ ಈ ಚುನಾವಣೆಯನ್ನು ಸಂಪೂರ್ಣವಾಗಿ ಹದಗೆಡಿಸಬೇಕು ಅನ್ನುವಂಥ ಒಂದು ಪರಂಪರೆಯನ್ನು ಹುಟ್ಟುಹಾಕುವ ಪ್ರಯತ್ನ, ಮತ್ತೊಂದು ಕಡೆ ಏನಾದರೂ ಆಗಲಿ ಈ ಬಾರಿ ಸಮಷ್ಟಿ ಪ್ರಜ್ಞೆಯ ಮೂಲಕ ಧಾರ್ಮಿಕವಾಗಿ ರಾಷ್ಟ್ರವನ್ನು ಕಟ್ಟಬೇಕು ಅನ್ನುವಂಥ ಒಂದು ಪಡೆ ಇನ್ನೊಂದು ಕಡೆ. ಯಾವಾಗಲೂ ಸಜ್ಜನರ ಸಂಖ್ಯೆ ತುಂಬ ಕಡಿಮೆ ಇರ್ತದೆ, ಆದರೆ ಯಾವಾಗಲೂ ಸಜ್ಜನರ ಸಂಖ್ಯೆ ತುಂಬ ದೊಡ್ಡದಿರುತ್ತೆ. ಆದರೆ ಸಮಸ್ಯೆ ಏನಂದರೆ, ಸಜ್ಜನರೇನಿದೀವಲ್ಲ ಅವ್ರು ಬಹಳ ತಟಸ್ಥವಾದಂಥ ಧೋರಣೆಯನ್ನು ಹೊಂದಿರ್ತೀವಿ. ದುರ್ಜನರ ಸಂಖ್ಯೆ ತುಂಬ ಕಡಿಮೆ, ಆದರೆ ಅಟಾಟೋಪ ತುಂಬ ಜಾಸ್ತಿ. ಅವರ ಅಟಾಟೋಪ ಹೇಗಿರುತ್ತೆ ಅಂದರೆ, ಇಡೀ ರಾಷ್ಟ್ರದಲ್ಲಿ ಇದೇ ರೀತಿಯಾದಂಥ ವಾತಾವರಣ ಇದೆಯಾ ಅಂತ ನಮಗೆ ಭ್ರಮೆ ಆಗಿಬಿಡ್ಬೇಕು, ಅದು ಕ ನಮ್ಗೆ ಖಚಿತ ಅನಿಸ್ಬಿಡ್ಬೇಕು. ಆ ರೀತಿಯಾದಂಥ ಅಟ್ಟಹಾಸವನ್ನು ಅವ್ರು ಮೆರೀತಾ ಇರ್ತಾರೆ. ಅವರ ನಗುವಿನಲ್ಲಿ ವಿಕಟತೆ ಇರುತ್ತೆ, ಅವರ ಮಾತಿನಲ್ಲಿ ಗೊತ್ತಾಗತ್ತೆ ಈತ ಅನ್ಯಾಯ ಮಾಡಲಿಕ್ಕೋಸ್ಕರ ಈ ದೇಶದಲ್ಲಿ ಈ ರೀತಿಯಾದಂಥ ಮುಖವಾಡ ಹಾಕ್ಕೊಂಡಿದ್ದಾನೆ, ಛದ್ಮ ವೇಷಧಾರಿ ಅಂತ ಗೊತ್ತಾಗ್ತಾ ಇರುತ್ತೆ. ಎದುರಿಗೆ ನಿಂತಿರುವಂಥ ವ್ಯಕ್ತಿ ಅತ್ಯಂತ ನಿಷ್ಠನಾದಂಥ ವ್ಯಕ್ತಿ, ದೇಶಕ್ಕೆ ಈತನನ್ನು ಹೇಗಾದರೂ ಮಾಡಿ ಗೆಲ್ಲಿಸಲೇಬೇಕು ಅಂತ ಹಠವನ್ನು ಮಾಡಿರ್ತೀವಿ, ಸಂಕಲ್ಪವನ್ನು ಮಾಡಿರ್ತೀವಿ, ಆದರೆ ಅಸಹಾಯಕರಾಗಿರ್ತೀವಿ. ಏಕೆಂದರೆ ನಮ್ಮ ಜೊತೆ ಇರುವಂಥ ಜನ ನಮಗೆ ಸಾಥ್ ಕೊಡ್ತಾ ಇರೋದಿಲ್ಲ, ನಮ್ಮ ಧ್ವನಿಯಲ್ಲಿ ಅರಣ್ಯ ರೋದನ ಆಗಿಬಿಡುತ್ತೋ ಅನ್ನುವಂಥ ಆತಂಕದಲ್ಲಿ ನಾವು ವಿಲವಿಲ ಒದ್ದಾಡ್ತಾ ಇರ್ತೀವಿ. ಈ ಬಾರಿ ಆಗಿದ್ದು ಚುನಾವಣೆಯಲ್ಲಿ ಅದೇ, ಈ ಬಾರಿ ಚುನಾವಣೆಯಲ್ಲಿ ಆಗಿದ್ದು ಅದೇ. ಎಲ್ಲಿ ಹಿಂದೂಗಳು ಎಚ್ಚೆತ್ತುಕೊಳ್ಳೋದಿಲ್ವೋ, ಎಲ್ಲಿ ಮತ ಹಾಕೋದಿಲ್ವೋ, ಎಲ್ಲಿ ಪರ್ಸೆಂಟೇಜ್ ಆಫ್ ವೋಟ್ಸ್ ಕಡಿಮೆ ಆಗಿರೋದ್ರಿಂದ ಮತ್ತೆ NarendraModi ಪ್ರಧಾನಮಂತ್ರಿ ಆಗೋದೇ ಇಲ್ವಾ, ಈ ರೀತಿಯಾದಂಥ ಆತಂಕ ಸಂದಿಗ್ಧತೆಯಲ್ಲಿ ನರಳಿ ಹೋದವರು ಅದೆಷ್ಟು ಜನ, ಎಷ್ಟು ಜನ ಉಪವಾಸ ಇದ್ದಾರೆ, ಎಷ್ಟು ಜನ ಕಣ್ಣೀರು ಹಾಕಿದ್ದಾರೆ, ಎಷ್ಟು ಜನ ನಿದ್ದೆಗೆಟ್ಟು ಕಾಯ್ದುಕೊಂಡು ಕೂತಿದ್ದಾರೆ, ಎಷ್ಟು ಜನ ದೇವರೆದುರಿಗೆ ತುಪ್ಪದ ದೀಪ ಹಚ್ಚಿದ್ದಾರೆ, ಎಷ್ಟು ಜನ ದೇವರೆದುರಿಗೆ ಹರಕೆ ಹೊತ್ತಿದ್ದಾರೆ. ಅಸದಳವಾದಂಥದ್ದು. ಆದರೆ ಕೊನೆಗೂ ನಿಮ್ಮ ನಮ್ಮ ಸಂಕಲ್ಪ ಸಿದ್ಧಿಗೊಂಡಂಥ ಕ್ಷಣ.
ಪರ್ವಕಾಲದ ಮುನ್ನುಡಿಗೆ NarendraModi ಪ್ರಮಾಣ ವಚನ ಸ್ವೀಕಾರ. ಎಂಥ ಅಮೋಘವಾದಂಥ ದೃಶ್ಯ ಇದು. ಕಾದು ಕುಳಿತಂಥ ಕ್ಷಣ ವ್ಯರ್ಥವಾಗಲಿಲ್ಲ. ವಿಚಲಿತಗೊಂಡದ್ದು ನಿಜ ಕೊನೆಯ ಕ್ಷಣದವರೆಗೂ, ಆದರೆ ವ್ಯರ್ಥವಾಗಲಿಲ್ಲ. ಬಂದಂಥ ಎಲ್ಲ ಸಚಿವರೇನಿದ್ದಾರೆ ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ನಿಭಾಯಿಸಿ ಒಂದು ಬಾರಿ ಯಾರು ರುಜುವಾತು ಪಡಿಸಿದ್ದಾರೋ ಅವರನ್ನು ಮುಖ್ಯವಾಹಿನಿಯಲ್ಲಿ ಇಟ್ಕೊಂಡು ಮತ್ತು ಅವರಿಂದಲೇ ಕೆಲಸ ಮಾಡುವಂಥ ಸಂಕಲ್ಪವನ್ನು NarendraModi ಮಾಡಿದ್ದಾರೆ. ವಿಪಕ್ಷದವರು ಇವತ್ತು ಬೆಳಗ್ಗಿಂದ ರೋದನ ರೀ. ಎಂಥ ರೋದನ ಅಂದರೆ ಅಧೀರ್ ರಂಜನ್ ಚೌಧರಿ ಅಂಥೇಳಿ, ಈತ ಕಳೆದ ಬಾರಿ ವಿಪಕ್ಷದ ನಾಯಕನಾಗಿದ್ದ, ಈ ಬಾರಿ ಯೂಸುಫ್ ಪಠಾಣ್ ಎದುರುಗಡೆ ಸೋತ. ನೋಡಿ, ಮಮತಾ ಬೇಗಂ ಅವರು ಒಬ್ಬ ಮುಸಲ್ಮಾನನನ್ನು ಎದುರಿಗೆ ನಿಲ್ಲಿಸಿ, ಮುಸಲ್ಮಾನ ಮತಗಳು ಈತನಿಗೆ ಅಧೀರ್ ರಂಜನ್ ಚೌಧರಿಗೆ ಬೀಳಬಾರ್ದು ಅಂತ ಮುಸಲ್ಮಾನನ ನಿಲ್ಲಿಸಿ, ಅದು ಪಶ್ಚಿಮ ಬಂಗಾಳದ ಮುಸಲ್ಮಾನ ಅಲ್ಲ, ಗುಜರಾತಿನ ಮುಸಲ್ಮಾನ, ಹೆಸರಾಂತ ಕ್ರಿಕೆಟಿಗನೂ ಅಲ್ಲ, ರಾಜಕಾರಣಿ ಅಂತೂ ಅಲ್ವೇ ಅಲ್ಲ, ಅಂಥ ಕ್ಯಾಂಡಿಡೇಟನ್ನು ನಿಲ್ಲಿಸಿ ಮೈತ್ರಿಕೂಟದ ಇನ್ನೊಬ್ಬ ಅಭ್ಯರ್ಥಿ ಅಧೀರ್ ರಂಜನ್ ಚೌಧರಿನ ಸೋಲಿಸಿದರು. ಇವರಿಬ್ಬರದು ಮೈತ್ರಿ ಅಂತ, ಇವರಿಬ್ಬರು ಘಮಂಡಿ ಅಲಯನ್ಸ್ನವರು. ಐದು ಬಾರಿ ಗೆದ್ದಂಥ ಅಧೀರ್ ರಂಜನ್ ಚೌಧರಿ ಸೋತ್ ಹೋಗ್ತಾರೆ. ಈತ ಹೇಳ್ತಾನೆ, ಈ ಸರ್ಕಾರ ಜಾಸ್ತಿ ದಿವಸ ನಡೆಯೋದಿಲ್ಲ ಅಂತ. ಇದು ಸಂವಿಧಾನಬದ್ಧ ಸರ್ಕಾರ ಅಲ್ಲ ಇದು. ಮೋದಿಯವರಿಗೆ ನೈತಿಕ ಇದನ್ನೇ ಇಲ್ಲ, ನೈತಿಕತೆನೇ ಇಲ್ಲ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಂತ ಈತ ಮಾತಾಡ್ತಾನೆ. ಈತನಿಗೆ ನೈತಿಕತೆ ಇಲ್ಲ ಮಾತಾಡ್ಲಿಕ್ಕೆ, ಏಕೆಂದ್ರೆ ಈ ಮನುಷ್ಯ ಮೈತ್ರಿಕೂಟದ ವಿರುದ್ಧ ಚುನಾವಣೆ ನಿಲ್ಸ್ ನಿಂತ ಅಥವಾ ಮೈತ್ರಿಕೂಟದ ಸಹಭಾಗಿತ್ವವನ್ನು ಪಡೆಯಲಿಲ್ಲ ಹೈಕಮಾಂಡ್ ಹೇಳಿ, ತಾನು ಸೋತಿದ್ದಾನೆ, ಮಾತನಾಡಲಿಕ್ಕೆ ಧ್ವನಿ ಇಲ್ಲ. ಈಗ ಈತ ಕಮೆಂಟ್ ಮಾಡ್ತಾನೆ, ಏನಂತ ಹೇಳ್ತಾರೆ. ಆ ಕಡೆ ಜಯರಾಮ್ ರಮೇಶ್ ದಿಂಬಿನ ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡಿರ್ತಾರೆ, ಬೆಳಗ್ಗೆ ಎದ್ರೆ ಟೈಪ್ ಮಾಡ್ತಾರೆ. NarendraModi ಅವ್ರಿಗೆ ಆ ಕಡೆ ನಿತೀಶ್ ಕುಮಾರ್, ಈ ಕಡೆ ಚಂದ್ರಬಾಬು ನಾಯ್ಡು ಇದ್ದಿದ್ರೆ ಸರ್ಕಾರವೇ ಇಲ್ಲ, ಈತ ಅಪಾಂಗ ಅಂತ ಅವ್ರು ಹೇಳ್ತಾರೆ. ಅಂದರೆ ಇವ್ರಿಗೆ ಯಾವ ರೀತಿ ಮೂಲವ್ಯಾಧಿ ಶುರುವಾಗಿದೆ, ಯಾವ ರೀತಿ ರಕ್ತ ಬಸಿತಾ ಇದೆ ಕೆಳಗಡೆಯಿಂದ, ಕೂಡ್ಲಿಕ್ಕಾಗ್ತಾ ಇಲ್ಲ, ನಿಲ್ಲಿಕ್ಕಾಗ್ತಾ ಇಲ್ಲ. ಹೀಗಾಗಿ ಬಾಯಿಂದ ಭೇದಿಯನ್ನು ಮಾಡ್ಕೋತಾ ಇದ್ದಾರೆ. NarendraModi ಅವರು ಇವತ್ತು ಭಾಳ ಒಳ್ಳೆ ಕೆಲಸ ಮಾಡಿದರು. ಏನು ಮಾಡಿದರು? ಬೆಳಗ್ಗೆ ಫಸ್ಟು ಗಾಂಧಿ ಸ್ಮಾರಕಕ್ಕೆ ಹೋದರು ಯಥಾ ಪ್ರಕಾರ ರಾಜ್ಘಾಟ್ಗೆ. ಅಲ್ಲಿಂದ ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಮಾಧಿಗೆ ಹೋಗಿ ನಮಸ್ಕಾರ ಮಾಡಿದರು. ಅದಾದಮೇಲೆ ಸಭೆಯನ್ನು ಕರೀತಾರೆ. ಅದಾದಮೇಲೆ ವೀರ ಯೋಧರು ಇರುವಂಥ ಇಂಡಿಯಾ ಗೇಟ್ ಬಳಿ ಹೋಗ್ತಾರೆ. ಎಂಥ ಅದ್ಭುತವಾದಂಥ ದೃಶ್ಯ ಅದು, ನೀವು ನೋಡ್ಬೇಕು ನೀವು ಅದನ್ನ. ಅಲ್ಲಿಂದ ಬಂದಮೇಲೆ ಎಲ್ಲ ಸಚಿವರನ್ನು ಕರೆಸ್ತಾರೆ. ಯಾರ್ಯಾರನ್ನ ಸಂಭಾವ್ಯ ಸಚಿವರು ಇದ್ದಾರೆ, ಆಗ್ತಾ ಇದ್ದಾರೋ ಆ ಮಂತ್ರಿಗಳನ್ನೆಲ್ಲ ಕರೆಸಿ ಪಾಠವನ್ನು ಮಾಡ್ತಾರೆ. ನೋಡಿ, ನಮ್ಮದು ನೂರು ದಿವಸದ ಈಗಾಗಲೇ ಪಟ್ಟಿಯನ್ನು ರೆಡಿ ಮಾಡಿದ್ದೀವಿ, ಏನೇನು ಕೆಲಸ ಮಾಡಬೇಕು ಅಂತ. ಈ ಕ್ಷಣದಿಂದ ಪ್ರಮಾಣ ವಚನ ಸ್ವೀಕರಿಸಿದ ಮಾರನೇ ದಿವಸದಿಂದ ಕೆಲಸಗಳು ಶುರುವಾಗಬೇಕು. ಯಾವುದೇ ಕಾರಣಕ್ಕೂ ನಿಧಾನ ಮಾಡುವ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಸಬೂಬು ಹೇಳುವ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಎರಡು ಸಾವಿರದ ನಲವತ್ತೇಳರ ನಮ್ಮ ವಿಕಸಿತ ಭಾರತದ ಕನಸೇನಿದೆ ಅದರ ಸಾಕಾರಗೊಳ್ಳಲಿಕ್ಕೆ ನಾಳೆ ಬೆಳಿಗ್ಗೆ ಕೆಲಸ ಶುರುವಾಗಬೇಕು ಅಂತ ಆರ್ಡರ್ ಮಾಡ್ತಾರೆ. NarendraModi ಜೊತೆ ಕೆಲಸ ಮಾಡುವುದಷ್ಟು ಸುಲಭ ಇಲ್ಲ. ಎಲ್ಲರೂ ಡಿಕ್ಟಟೋರಿಯಲ್ ಲೀಡರ್ಶಿಪ್ ಅಂತ ಹೇಳ್ತಾರೆ, ಅಂದರೆ ನಿರಂಕುಶ ಪ್ರಭುತ್ವವಾದ ನಾಯಕತ್ವ ಅಂತ ಇರಬೇಕು. ಭಾರತ ದೇಶಕ್ಕೆ ಹೇಳ್ದಂಗೆ ಕೇಳ್ಕೊಂಡು ಮಾಡುವಂಥ ಪ್ರಧಾನಮಂತ್ರಿ ಇದ್ಬಿಟ್ರೆ, ಒಬ್ಬ ಮನಮೋಹನ್ ಸಿಂಗ್ ಕೂಡಿಸ್ಬಿಟ್ರೆ ದೇಶ ಮತ್ತೆ ಐವತ್ತು ವರ್ಷ ಹಿಂದೆ ಹೋಗುತ್ತೆ. ನನಗೆ ಎರಡು ಸಾವಿರದ ನಾಲ್ಕರ ಆ ಪ್ರಮಾಣ ವಚನ ಸ್ವೀಕಾರದ ಕತೆಗಳು ನೆನಪಾಗ್ತಾ ಇದ್ವು. ನಾವು ಭಾಳ ಸೀರಿಯಸ್ ಆಗಿ ಅವ್ರ ಟಿವಿ ನೋಡ್ತಾ ಇದ್ವಿ, ಭಾಳ ಮುಗ್ಧರು ಆಗಿದ್ವಿ. ಈಗಿನಷ್ಟು ನಮಗೆಲ್ಲ ಅವಾಗ ಪ್ರಬುದ್ಧತೆ ಬಂದಿರಲಿಲ್ಲ, ಪ್ರೌಢಿಮೆ ಬಂದಿರಲಿಲ್ಲ, ಎಷ್ಟೋ ರಾಜಕಾರಣ ನಮ್ಗೆ ಅರ್ಥ ಆಗ್ತಿರಲಿಲ್ಲ. ಇದು ಡೇ ಬೈ ಡೇ ಮಾಗ್ತಾ ಹೋಗುವಂಥದ್ದು ಇದು ಪ್ರಕ್ರಿಯೆ. ಹೇಗಾದರೂ ಮಾಡಿ ನಾ ಸೋನಿಯಾ ಗಾಂಧಿಯನ್ನು ಪ್ರೈಮ್ ಮಿನಿಸ್ಟರ್ ಮಾಡಬೇಕು ಅಂತ ಹಿಂದಿನ ದಿವಸದ ರಾಯ ರಾತ್ರಿವರೆಗೂ ಹೋರಾಟವೇ ಹೋರಾಟ. ಸಾಧ್ಯವೇ ಆಗೋದಿಲ್ಲ, ಇದು ಅಸಂವಿಧಾನಿಕ ಅಂತ ಗೊತ್ತಾದ್ಮೇಲೆ ಯಾರನ್ನ ಮಾಡಬೇಕು ಅಂತ ಒದ್ದಾಡ್ತಾರೆ. ಕೊನೆಗೆ ಮನಮೋಹನ್ ಸಿಂಗ್ ಅಂತ ಆಗತ್ತೆ. ಮನಮೋಹನ್ ಸಿಂಗ್ ಆದ ಸಂದರ್ಭದಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ನಾನು ಆ ಪ್ರಮಾಣ ವಚನ ಸ್ವೀಕರಿಸೋದಿಲ್ಲ ಅಂತಾರೆ. ಯಾಕೆ? ನಾನು ಕೊಟ್ಟಿರುವಂಥ ಖಾತೆ ಸರಿ ಇಲ್ಲ, ಇಂಥ ಖಾತೆನಲ್ಲೆಲ್ಲ ನಾನು ಕೆಲಸ ಮಾಡೋದಿಲ್ಲ. ಖಾತೆ ಸರಿ ಇದೆ ಅಂತ ಯಾವ್ದು ಹೇಳೋದು ಇವರೆಲ್ಲ? ದುಡ್ಡು ಬರುವಂಥ ಖಾತೆ ಇರಬೇಕು, ಆವಾಗ ಖಾತೆ ಸರಿ ಇದೆ. ನೀವು ಕೊಟ್ಟ ಖಾತೆಯನ್ನು ಒಪ್ಕೊಳ್ಳೋಕಾಗೋದಿಲ್ಲ. ಈ ಬಾರಿ ಯಾರಿಗೆ ಯಾವ ಖಾತೆ ಅಂತ ಈ ಕ್ಷಣದವರೆಗೂ ಗೊತ್ತಿಲ್ಲ. ಫಾರ್ your kind information, ನಿಮ್ಮ ಅವಗಾಹನೆ ಗೊತ್ತಿರಲಿ, ಯಾರಿಗೆ ಯಾವ ಕೆಲಸ ಮಾಡಿಸಬೇಕು, ಹೇಗೆ ಕೆಲಸ ಮಾಡಬೇಕು ಅಂತ NarendraModi ಅವರು ತೀರ್ಮಾನ ಮಾಡಿ ಆಗಿದೆ. ಅದನ್ನು ಸುಮ್ಮನೆ ಒಬೆ ಮಾಡ್ಕೊಂಡು ಅವ್ರು ಹೇಳಿದ ಹಾಗೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಎಲ್ಲ ಮಂತ್ರಿಗಳಿಗೆ ಬಂದಿದೆ. ಮಂತ್ರಿಗಿರಿ ಅಂದರೆ ಅಧಿಕಾರ ಅಲ್ಲ ಅನ್ನೋದು ಈಗ ಬಹಳಷ್ಟು ಜನರಿಗೆ ಗೊತ್ತಾಗತ್ತೆ. ಅಂಥದ್ದೊಂದು ಕಾಲಘಟ್ಟದಲ್ಲಿ ನಾವು ನೀವು ಇದ್ದೇವೆ. ಎಷ್ಟು ಪರಿತಪಿಸಿದೀವ್ರಿ ನಾವು, ಎಷ್ಟು ನೊಂದ್ಕೊಂಡಿವ್ರಿ ನಾವು, ಎಷ್ಟು ಸಂದಿಗ್ಧತೆಯನ್ನು ಅನುಭವಿಸಿದ್ವಿ ನಾವು, ಎಷ್ಟು ತಳಮಳಿಸಿದೀವ್ರಿ ನಾವು, ನಿದ್ದೆ ಬರಲಾರದ ರಾತ್ರಿಗಳು ಎಷ್ಟ್ರಿ, ಏನಾಗಿಬಿಡುತ್ತೋ ಅನ್ನುವಂಥ ಆತಂಕ ಎಷ್ಟ್ರಿ. ಯಾಕೆ ಹೀಗೆಲ್ಲ ಆಯಿತು? ಹೇಳಿದ್ನಲ್ಲ, ಸಜ್ಜನರ ತಾಟಸ್ಥ್ಯ, ದುರ್ಜನರ ಅಟ್ಟಹಾಸ. ಅದರ ಫಲಶ್ರುತಿಯಾಗಿ ಎಲ್ಲಿ ಸರ್ಕಾರ ಬಹುಮತವನ್ನೇ ಪಡೆಯುವುದಿಲ್ಲವೋ ಅನ್ನುವಂಥ ಕ್ಷಣಕ್ಕೆ ಬಂದು ನಿಂತಿದ್ವಿ. ಆದರೆ ಕೊನೆಗೂ ಅದು ಸಾಕಾರಗೊಂಡಿದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ತುಂಬ ರೋಚಕವಾಗಿರುವಂಥ ವ್ಯಕ್ತಿಗಳ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ನಾವು ನಿರೀಕ್ಷೆಯನ್ನು ಮಾಡಿರಲ್ಲ ಅಂಥವರೆಲ್ಲ ಮಂತ್ರಿಗಳಾಗಿದ್ದಾರೆ. ಅವರಿಂದ ಯಾವ ಕೆಲಸ ತೆಗೆಸ್ತಾರೆ, ಯಾವ ಮಂತ್ರಿಗಳಾಗಿರ್ತಾರೆ, ಎಲ್ಲದರ ಡಿಟೇಲ್ ಆದಂಥ ವಿಡಿಯೋವನ್ನು ಮುಂದಿನ ಸಂಚಿಕೆಯಲ್ಲಿ ತಮ್ಮೆದುರಿಗೆ ನೀಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.